ತುಪ್ಪ ಅಂದ್ರೇ ಒಂದು ಫೀಲು. ಈ ತುಪ್ಪನ ಒಂದು ಟೇಬಲ್ ಸ್ಪೂನ್ ಟಿಫನ್ಗಾಗಿ, ಟಿಫನ್ ರೆಸಿಪೀಸ್ಗಾಗಿರ್ಬೋದು, ಸ್ವೀಟ್ಗಾಗಿರ್ಬೋದು ಅಥವಾ ಸಾಂಬಾರುಗಳಿಗಾಗಿರ್ಬೋದು, ಏನು ಇಲ್ದಲೇ ಬರೀ ಅನ್ನಕ್ಕೂ ಕೂಡ ಉಪ್ಪು ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ನಾವು ಯಾವುದೇ ರೆಸಿಪೀಸ್ಗೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ರೆ ಆ ರೆಸಿಪಿ ಟೇಸ್ಟ್ ಬಂದು ನೆಕ್ಸ್ಟ್ ಲೆವೆಲ್ಗೆ ಹೊರಟೋಗುತ್ತೆ. ಇವತ್ತು ಅಮ್ಮ ಮಾಡಿದ ತುಪ್ಪ ಥರನೇ ಏನಲ್ಲ, ಅಜ್ಜಿ ಮಾಡಿದ ತುಪ್ಪ ಥರನೇ ಏನಲ್ಲ, ಇದು ನಾನು ಮಾಡಿರೋ ತುಪ್ಪ, ನಮ್ಮ ಸೋದರತ್ತೆ ಹೇಳ್ಕೊಟ್ಟಿರೋದು. ಮರಳು ಮರಳಾಗಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ಒಂದು ಬೌಲ್ಗೆ ಒಂದು ಅರ್ಧ ಕೆ ಜಿ ನಂದಿನಿ ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ನಂಗೆ ಊರ ಕಡೆಯಿಂದ ಬೆಣ್ಣೆ ಸಿಗ್ನಿಲ್ಲ, ಸೊ ಹಬ್ಬ ಇರೋದ್ರಿಂದ ನಾನು ನಂದಿನಿ ಬೆಣ್ಣೆನ ತರಿಸ್ಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ಇನ್ನೊಂದು ಪ್ಯಾನ್ಗೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯನ ನೋಡಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಂಡು ಅದನ್ನ ಒಂದು ಕುಟಾಣಿ ಒಳಗೆ ಹಾಕ್ಕೊಂಡು ಒಂದು ಅರ್ಧ ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಕಾಳು ಮೆಣಸು, ಒಂದು ಹತ್ತರಿಂದ ಹನ್ನೆರಡು ಏಲಕ್ಕಿ ಕಾಯಿನ ಹಾಕ್ಕೊಂಡು ನೀಟಾಗಿ ಇದನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಕುಟ್ಕೊತಾ ಇದ್ದೀನಿ. ನೀವು ಮಿಕ್ಸಿಲಿ ಬೇಕಾದರೂ ಹಾಕ್ಕೋಬೋದು, ಆದಷ್ಟು ಕುಟಾಣಿ ಒಳಗಡೆ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಕುಟ್ಟಿರೋ ಪುಡಿನ ಬೆಣ್ಣೆ ಕರ್ಗೋದಕ್ಕೆ ಇಟ್ಟಿದ್ವಲ್ಲ, ಸೊ ಅದರೊಳಗೆ ಹಾಕ್ಕೊಂಡು ಇಲ್ಲಿ ಒಂದೇ ಒಂದು ವೀಳ್ಯದೆಲೆನ ಹಾಕ್ಕೊಳ್ಳಿ. ವೀಳ್ಯದೆಲೆ ಬಂದು ಕೆಮ್ಮಿಗೆ ಮಕ್ಳಿಗೆಲ್ಲ ಒಳ್ಳೆಯದು. ಹಾಗೆ ನನ್ನ ಮೇನ್ ಇಂಗ್ರೀಡಿಯೆಂಟ್ ಇಂಗ್ರೀಡಿಯೆಂಟ್ ಬಂದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಲ್ಲಿ ನಿಮ್ಗೆ ಎಂತೆಂಥ ಔಷಧಿ ಗುಣ ಇದೆ ಅಂತ ನಿಮಗೆ ಗೊತ್ತು, ನಾನು ಹೇಳೋ ಅವಶ್ಯಕತೆ ಇಲ್ಲ. ನಾನು ನುಗ್ಗೆ ಸೊಪ್ಪನ್ನು ಹಾಕಿ ಹಾಕ್ತೀನಿ, ಅದು ಫ್ಲೇವರ್ಫುಲ್ಲಾಗಿ ಲೈಟ್ ಗ್ರೀನಿಶ್ ಆಗಿ ತುಪ್ಪ ಚೆನ್ನಾಗಿ ಬರುತ್ತೆ. ಹಾಗೆ ಚಿಟಿಕೆ ಅರಿಶಿನ ಮತ್ತು ನಾಲ್ಕೇ ನಾಲ್ಕು ಕಾಳು ಕಲ್ಲುಪ್ಪನ್ನು ಹಾಕಿ ನೀಟಾಗಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷ ಒಳಗಡೆ ಈ ತುಪ್ಪ ರೆಡಿ ಆಗಿಬಿಡುತ್ತೆ. ನಿಜವಾಗ್ಲೂ ಈ ತುಪ್ಪ ಕಾಯಿಸ್ಬೇಕಾದ್ರೆ ಮನೆಯಲ್ಲ, ನಮ್ಮ ಇಡೀ ಬಿಲ್ಡಿಂಗೇನ ಘಮ ಘಮ ಅಂತ ಫ್ಲೇವರ್ ತುಂಬ್ಕೊಂಬಿಟ್ಟಿತ್ತು. ಅಷ್ಟು ಘಮ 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 ಅನ್ನುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನನಗಂತೂ ಯಾರ ಮನೇಲಿ ಹೋದ್ರೂ ತುಪ್ಪ ಇಷ್ಟ ಆಗಲ್ಲ. ನನಗೆ ಅಂಗಡಿ ತುಪ್ಪ ಮೊದಲಾಗೆ ಇಷ್ಟನೇ ಆಗಲ್ಲ. ನಾನು ಏನೇ ಆದರೂ ನಾನು ಕಾಯಿಸ್ಕೊಂಡು ತಿಂದರೆ ನನಗೆ ಇಷ್ಟ ಆಗೋದು, ನನ್ನ ಮಕ್ಕಳಿಗೂ ಕೂಡ ನಾನು ಕಾಯಿಸೇ ಕೊಡೋದು ಈ ರೀತಿ. ನೋಡಿ, ಈ ತುಪ್ಪ ಬಂದು ನನಗೆ ಹೇಳ್ಕೊಟ್ಟಿದ್ದು ನಮ್ಮ ಅಪ್ಪವರ ಅಮ್ಮ, ನಮ್ಮ ಅತ್ತೆ, ಅವ್ರ ಅವರಿಂದ ನಮ್ಮ ಅತ್ತೆದಿರು ಕಲ್ತಿದ್ದು. ಸೊ ನಮ್ಮ ಅತ್ತೆ ನನಗೆ ಹೇಳ್ಕೊಟ್ಟಿದ್ದು, ಮಾಗಡಿಲಿ ನಮ್ಮ ಅತ್ತೆ ಇದ್ದಾರೆ. ನನಗೂ ತುಪ್ಪ ಕಾಯಿಸೋದಕ್ಕೆ ಬರ್ತಾ ಇರಲಿಲ್ಲ, ಸೊ ಅವರಿಂದ ನಾನು ಹೇಳಿಸ್ಕೊಂಡು ತುಪ್ಪ ಕಾಯಿಸಿರೋದು. ಇಲ್ಲಿ ನೋಡಿ, ಒಂದು ನೋಡಿ ನೊರೆ ಎಲ್ಲ ಬಂದು ಕಂಪ್ಲೀಟಾಗಿ ಕೂಲಾಗಿದೆ. ಈ ಟೈಮಲ್ಲಿ ನಾನು ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನ ಕಂಪ್ಲೀಟಾಗಿ ರೂಮ್ ಟೆಂಪ್ರೇಚರಲ್ಲಿ ಆರೋದಕ್ಕೆ ಬಿಟ್ಬಿಡ್ತೀನಿ. ಬಿಸಿ ಇರಬೇಕಾದ್ರೆ ಬ ಬಾಟ್ಲಿಗಾಗಲಿ ಬಾಕ್ಸ್ಗಾಗಿ ಹಾಕಿಟ್ ಎತ್ತಿಟ್ಕೋಬೇಡಿ. ಅದು ಕಂಪ್ಲೀಟಾಗಿ ರೂಮ್ ಟೆಂಪ್ರೇಚರಲ್ಲಿ ಆರೋದಕ್ಕೆ ಒಂದು ಎರಡು ಅವರ್ ಮೂರು ಅವರ್ ಹಿಡಿಯುತ್ತೆ. ಎಲ್ಲ ಆರದ ಮೇಲೆ ಒಂದು ಸ್ಟ್ರೈನರ್ನ ಇಟ್ಟು ನೋಡಿ ಸ್ಟ್ರೈನ್ ಮಾಡಿಕೊಂಡು ಒಂದು ಟಿಫನ್ ಕ್ಯಾರಿಯರ್ಗೆ ನಾನು ಸ್ಟೋರೇಜ್ ಮಾಡಿ ಇಟ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಗಾಜಿನ ಬಾಟ್ಲಿಗೆ ಬೇಕಾದರೂ ಹಾಕಿ ಇಟ್ಕೋಬೋದು. ಇಲ್ಲಿ ನೋಡಿ, ಆ ತಪ್ಪಲಲ್ಲಿರುವಂಥ ಗಸಿನೂ ಕೂಡ ನಾವು ಬಿಸಾಕಲ್ಲ, ಅದು ತುಪ್ಪದಿಂದ ಬಂದಿರೋ ಗಸಿ, ಅದಕ್ಕೆ ಅನ್ನನ ಕಲಿಸ್ಕೊಂಡು ತಿಂತೀವಿ. ನಮ್ಮ ಯಜಮಾನರು, ಮಕ್ಕಳು, ನಾವು ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತೀವಿ. ನಿಜವಾಗ್ಲೂ ಇದು ಅಮ್ಮ ಮಾಡಿದ ತುಪ್ಪದ ಥರನೇ, ಅಜ್ಜಿ ಮಾಡಿದ ತುಪ್ಪದ ಥರನೇ ಅಂತ ಹೇಳಲ್ಲ, ಇದು ನಮ್ಮ ಸೋದರತ್ತೆ ನನಗೆ ಹೇಳ್ಕೊಟ್ಟಿರೋದು, ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ತುಪ್ಪ ಅಂದ್ರೇ ಒಂದು ಫೀಲು, ಓಕೆನಾ? ತುಪ್ಪ ಅಂದರೆ ಹೀಗೆ ಇರಬೇಕು ಅಂತ. ನಾನಿಲ್ಲಿ ನೋಡಿ ಶೋಧಿಸಿಟ್ಟಿರೋ ಅಂಥ ತುಪ್ಪನ ಓವರ್ ನೈಟ್ ಹಾಗೆ ಬಿಟ್ಬಿಡ್ತೀನಿ, ಒಂದು ಬಾಕ್ಸ್ ಮುಚ್ಚಳ ಮುಚ್ಚಿ. ನೋಡಿ, ಬೆಳಗ್ಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಜವಾಗ್ಲೂ ಈ ಥರ ತುಪ್ಪ ಮಾಡಿಕೊಡಿ, ನಿಜ ನಿಮ್ಮ ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ತಪ್ಪದೆ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಡೀಟೇಲ್ ವಿಡಿಯೋಗೋಸ್ಕರ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಬಯೋನಲ್ಲಿ ಲಿಂಕ್ ಇದೆ. Thank you so much.